677 female, others 274. Total young voters 18 to 19 ಇರೋರು 36,543. Total ಮತಗಟ್ಟೆ ಗುಲ್ಬರ್ಗಾ ಪಾರ್ಲಿಮೆಂಟ್ರಿ ಕಾನ್ಸ್ಟಿಟ್ಯೂಯೆನ್ಸಿಲಿ 2166. ಅದರಲ್ಲಿ ಕ್ರಿಟಿಕಲ್ ನಾವು ಡಿಕ್ಲೇರ್ ಮಾಡಿರೋದು 493. ಓಕೆ, ಇದು 493 includes all vulnerable. ಇಲ್ಲ, 493ಯಲ್ಲಿ ನಾವು 100% ವೆಬ್ಕಾಸ್ಟಿಂಗ್ ಮಾಡ್ತೀವಿ. ಪೋಲಿಂಗ್ ಸ್ಟೇಷನಲ್ಲಿ ವೆಬ್ಕಾಸ್ಟಿಂಗ್ ಮಾಡ್ತೀವಿ. ನಾವು ಪೂರ್ತಿ ಪ್ರಾಸೆಸ್ ಪ್ರಕ್ರಿಯೆ ಮತಗಟ್ಟೆದು ನಾವು ಇದರಲ್ಲಿನೇ ರಿಮೋಟ್ಲಿ ನೋಡಬಹುದು. ಆ ರೀತಿ ಪ್ರಾಸೆಸ್ ಮಾಡ್ತಾ ಇದ್ದೀವಿ. FST 40, check post 40, model polling stations ಎಂಟೆಂಟು ಪ್ರತಿ ಮತಕ್ಷೇತ್ರ ಇದು ಕ್ಷೇತ್ರದಲ್ಲಿ, that is 8 into 8, 64 total ಇರುತ್ತೆ. ಅದರಲ್ಲಿ ಐದು ಸಖಿ, ಒಂದು ಯಂಗ್ ವೋಟರ್ಸ್ದು, ಒಂದು PWDದು ಮತ್ತು ಒಂದು ಥೀಮ್ ಬೇಸ್ಡ್. ಒಬ್ಬರು ಒಬ್ಬರು ಕಾನ್ಸ್ಟಿಟ್ಯೂಯೆನ್ಸಿಯವರು ಒಂದೊಂದು ಥೀಮ್ ಮಾಡಿಸ್ತಾ ಇದ್ದಾರೆ. ಮೈಕ್ರೋ ಅಬ್ಸರ್ವರ್ಸ್, ಅಬ್ಸರ್ವರ್ ಸಾಹೇಬರು 270 ಮೈಕ್ರೋ ಅಬ್ಸರ್ವರ್ಸ್ ಡಿಪ್ಲಾಯ್ ಮಾಡ್ತಾ ಇದ್ದಾರೆ, ಎಲ್ಲ ಎಂಟು ಅಸೆಂಬ್ಲಿ ಸೆಗ್ಮೆಂಟ್ ಸೇರಿ. ಎಲ್ಲ ಮೆಜರ್ಸ್ ನಾವು ಆಸ್ ಪರ್ SOP ಮಾಡ್ತಾನೆ ಬರ್ತಾ ಇದ್ದೀವಿ. ಆಲ್ರೆಡಿ ಟ್ರೈನಿಂಗ್ ಎಲ್ಲ ಆಗೋಗಿದೆ, EVM machines ಎಲ್ಲ ಪ್ರಿಪ್ರೇಷನ್ ಆಗೋಗಿದೆ, ಪೋಲಿಂಗ್ ಪರ್ಸನಲ್ದು ಸೆಕೆಂಡ್ ರ್ಯಾಂಡಮೈಸೇಷನ್ ಆಗೋಗಿದೆ. Third randomization one day before the poll ಮಾಡಿಸ್ತೀವಿ. ಮಸ್ಟ್ರಿಂಗ್, ಡಿಮಸ್ಟ್ರಿಂಗ್ ಕೇಂದ್ರಗಳು ನಿಮ್ಮೆಲ್ಲರಿಗೆ ಗೊತ್ತಿರೋರು, ಅಲ್ಲೇ ಮಾಡಿಸ್ತೀವಿ ನಾವು. ಪ್ರತಿ ವರ್ಷ ಎಲ್ಲಿ ಆಗುತ್ತೆ ಅಲ್ಲಿ ರೂಮ್ ಒಳಗಡೆ ಮಾಡ್ತೀವಿ. ಪೋಲಿಂಗ್ ಸ್ಟಾಫ್ ಬಗ್ಗೆ ಹೀಟ್ ವೇವ್ ಇದೆ ಅಂತ ನಾವು ಜಾಸ್ತಿ ಮುಂಜಾಗ್ರತಾ ತಗೊಳ್ತಾ ಇದ್ವಿ. ಶೇಡ್ ಆಗಲಿ, ನೀರಾಗಲಿ ಎಲ್ಲ ಅವ್ರಿಗೆ ಅರೇಂಜ್ಮೆಂಟ್ ಮಾಡಿಸ್ತೀವಿ. ಊಟದ ವ್ಯವಸ್ಥೆ ಜೊತೆಗೆ ಪೋಲಿಂಗ್ ಸ್ಟಾಫ್ಗೆ ನಾವು ಮಜ್ಜಿಗೆದು ವ್ಯವಸ್ಥೆ ಸಹ ಮಾಡ್ತಾ ಇದ್ದೀವಿ. ವೋಟರ್ಸ್ಗೋಸ್ಕರ ನೀರು ಇಡ್ತೀವಿ ಪ್ರತಿಯೊಂದು ಪೋಲಿಂಗ್ ಸ್ಟೇಷನಲ್ಲಿ. ಅದಲ್ಲದೆ ಮೊಬೈಲ್ ಫೋನ್ ಯಾವುದೂ ರೀತಿ, ವೇಟಿಂಗ್ ಏರಿಯಾ ಸಹ ಎಲ್ಲ ಕಡೆ ಇರುತ್ತೆ. ವೇಟಿಂಗ್ ಏರಿಯಾ ಮತ್ತು ಅಡಿಷ್ನಲ್ ರೂಮ್ ಇರೋದು ಕಡೆ ಸ್ವಲ್ಪ ವಯಸ್ಸಾಗಿರೋರು ಒಳಗಡೆ ಕೂತು ವೇಟ್ ಮಾಡಬಹುದು. ಸೊ ಈ ರೀತಿ ನಾವು ಎಲ್ಲ ಎಸ್ಪೆಷಲಿ ಹೀಟ್ ವೇವ್ ಇರೋದು ಪ್ರಯುಕ್ತ ಜನರ ಕಡೆ ನಮ್ಮ ವಿನಂತಿ, ಅವ್ರು ಮುಂದೆ ಬಂದು ವೋಟ್ ಹಾಕೋಕ್ಕೆ ಬರಲೇಬೇಕು, ಹೀಟ್ ಇರಲಿ, ಏನೋ ಇರಲಿ. ಸೊ ವ್ಯವಸ್ಥೆ ಮಾಡ್ತಾ ಇದ್ದೀವಿ. ಅದಲ್ಲದೆ cell phones are not allowed inside the polling station. So ಮತದಾರರು ಯಾರು ಹೋಗ್ತಾ ಇದ್ದಾರೆ, ಫೋನ್ ಸ್ವಲ್ಪ ಆಚೆ ಬಿಟ್ಟು ಹೋಗೋ ರೀತಿ ನೀವು ಸ್ವಲ್ಪ ಪ್ರಚಾರ ಮಾಡ್ತೀರಾ ಅಂದರೆ ಹೆಲ್ಪ್ ಆಗುತ್ತೆ. ಯಾವುದೇ ರೀತಿ ಪ್ರಚಾರ 200 ಮೀಟರ್ ಒಳಗಡೆ ಅಲೌಡ್ ಇರೋದಿಲ್ಲ on the day of poll. 200 metre ಆಚೆ ಕಡೆ ಅವ್ರು ಟೇಬಲ್ ಚೇರ್ ಇಟ್ಟು, ಒಂದು ಅಂಬ್ರೆಲ್ಲ ಇಟ್ಟು ಕೂದಬಹುದು. ವಿದಿನ್ 100 ಮೀಟರ್ಸ್ ಯಾವ ವೆಹಿಕಲ್ನೂ ಅಲೌಡ್ ಇರೋದಿಲ್ಲ ಒಳಗಡೆ ಬರೋಕ್ಕೆ. ಗುಲ್ಬರ್ಗ ಯೂನಿವರ್ಸಿಟಿಲಿ ಸ್ಟ್ರಾಂಗ್ ರೂಮ್ಸ್ ಐಡೆಂಟಿಫೈ ಆಗಿದೆ, ಆಲ್ಮೋಸ್ಟ್ ರೆಡಿ ಇವೆ. ಅಲ್ಲಿ ನಾವು ಎಲ್ಲ polled EVMs with CAPF ಅಲ್ಲಿ ಇಡಿಸ್ತೀವಿ. ಸ್ಟ್ರಾಂಗ್ ರೂಮಲ್ಲಿ ಆಲ್ಮೋಸ್ಟ್ 30 ಡೇಸ್ ಇರುತ್ತೆ ಮೆಷಿನ್ಸ್, ಪೋಲ್ಡ್ EVM. ಹಾಗಾಗಿ three tier system of security.
ಒಳಗಡೆ ಇರೋದು ಸೆಂಟ್ರಲ್ ಆರ್ಮ್ ಫೋರ್ಸಸ್ ಅವ್ರು ಇರ್ತಾರೆ. ಬೇರೆ ಬೇರೆ ಕಡೆ ನಾವು ಸ್ಟ್ಯಾಂಡ್ ಬೈಯಲ್ಲಿ ಇಡಿಸ್ತೀವಿ, ಸೊ that immediately ಕಾಲ್ ಮಾಡಬಹುದು. Medical officer, staff nurses will be on stand by. ಏನೋ ಒಂದು ಹೀಟ್ ವೇವ್ ರಿಲೇಟೆಡ್ ಏನಾದರೂ ಇಲ್ನೆಸ್ ಬಂತಂದರೆ ಇಮಿಡಿಯೇಟ್ಲಿ ಡಿಪ್ಲಾಯ್ ಮಾಡಬಹುದು. ಎಲ್ಲ ತಾಲೂಕು ಹಾಸ್ಪಿಟಲ್ಸಲ್ಲಿ ಸಿಕ್ಸ್ ಸಿಕ್ಸ್ ಬೆಡ್ಸ್ ರಿಸರ್ವ್ ಮಾಡಿರ್ತೀವಿ on the day of poll and one day minus day of poll, that is 6th ಮತ್ತು 7th, 2 ದಿವಸ ನಾವು ಬೆಡ್ಸಲ್ಲಿ ಮೀಸಲಾತಿ ಇಟ್ಟಿರ್ತೀವಿ. Medical officers on stand by 24/7 ಇರ್ತಾರೆ. ನಮ್ಮಲ್ಲಿ ಹೋಮ್ ವೋಟಿಂಗ್ ಈಗಾಗಲೇ ಮುಕ್ತಾಯ ಆಗಿದೆ, 94% ಆಗಿದೆ. That is 85+ ಯಾರು ಆಪ್ಟ್ ಮಾಡಿದ್ದಾರೆ ಮತ್ತು ಅಂಗವಿಕಲರು, ಪೀಪಲ್ ವಿತ್ ಡಿಸೆಬಿಲಿಟಿ ವೋಟರ್ಸ್ ಯಾರ್ಯಾರು ಆಪ್ಟ್ ಮಾಡಿದ್ದಾರೆ, ಅವ್ರು ಈಗಾಗಲೇ 1059 85+ ವೋಟರ್ಸ್ ಮನೆಯಲ್ಲಿನೇ ವೋಟ್ ಹಾಕಿದ್ದಾರೆ ಮತ್ತು 384 ವೋಟರ್ಸ್ ಅಂಗವಿಕಲರು ಅವರು ಮನೆಯಲ್ಲಿನೇ ವೋಟಿಂಗ್ ಮಾಡಿದ್ದಾರೆ. 48 ಅವರ್ಸ್ ಮತ್ತು 72 ಅವರ್ಸ್ ಪ್ರೋಟೋಕಾಲ್ ಏನಿದೆ, ಎಲ್ಲ ಕ್ಯಾಂಡಿಡೇಟ್ಸ್ ಅವ್ರ ಏಜೆಂಟ್ಸ್ಗಳಿಗೆ ಮಾಹಿತಿ ಲಿಖಿತವಾಗಿಯೂ ಕೊಟ್ಟಿದ್ದೀವಿ ಮತ್ತು ಕರೆದು ಮೀಟಿಂಗ್ ಮುಖಾಂತರನೂ ಹೇಳಿದ್ದೀವಿ. ನಮ್ಮ ಎಕ್ಸ್ಪೆಂಡಿಚರ್ ಅಬ್ಸರ್ವರ್ ಆಗಲಿ, ನಮ್ಮ ಜನರಲ್ ಅಬ್ಸರ್ವರ್ ಆಗಲಿ, ಇಬ್ಬರೂ ಸಹ ಅವ್ರಿಗೆ ಮಾಹಿತಿ.